ಸರ್ವರಿಗೂ ಶರಣು ಶರಣಾರ್ಥಿ. ಬಿ ಎಂ ಎಲ್ ಬಸವ ಸಮಿತಿಯಿಂದ ಐದನೇ ವರ್ಷದ ಇದೊಂದು ರಸಪ್ರಶ್ನೆ ಕಾರ್ಯಕ್ರಮ ಅಂತ ಭಾವಿಸಿದ್ದೇನೆ. ಹೀಗೆ ನಿರಂತರವಾಗಿ ರಸಪ್ರಶ್ನೆ ಕಾರ್ಯಕ್ರಮ ನಡೀಲಿ, ಶರಣ ಸಾಹಿತ್ಯದ ಬಗ್ಗೆ, ವಚನ ಸಾಹಿತ್ಯದ ಬಗ್ಗೆ ನೀವೆಲ್ಲರೂ ತಿಳಿದುಕೊಳ್ಳಿ ಅಂತ ಈ ಒಂದು ರಸಪ್ರಶ್ನೆ ಕಾರ್ಯಕ್ರಮವನ್ನ ಮಾಡ್ತಿರೋದು. ಇಲ್ಲಿ ಯಾರು ಜಾಸ್ತಿ ಅಂಕ ಪಡೆದ್ರು ಬೇಜಾರ್ ಮಾಡ್ಕೋಬೇಡಿ, ಕಡಿಮೆ ಅಂಕ ಪಡೆದ್ರು ಬೇಜಾರ್ ಮಾಡ್ಕೋಬೇಡಿ. ಯಾಕಂದ್ರೆ ಇಲ್ಲಿ ಎಲ್ಲರಿಗೂ ತಿಳಿದುಕೊಳ್ಳಿ ಅಂತ ಅಷ್ಟೇ ಮಾಡ್ತಾ ಇರೋದು. ಯಾರು ಇಲ್ಲಿ ದೊಡ್ಡವರಲ್ಲ, ಯಾರು ಚಿಕ್ಕವರಲ್ಲ ಅಂತ. ಸೊ ಎಲ್ಲರೂ ರೆಡಿ ಇದ್ದೀರಿ ಅಂತ ಅನ್ಕೊಂಡಿದ್ದೀನಿ. ಪ್ರಾರಂಭ ಮಾಡೋಣ. ಮೊದಲನೆಯ ಸುತ್ತು ಬಸವಣ್ಣನವರ ತಂಡಕ್ಕೆ ನೇರ ಪ್ರಶ್ನೆ. ನೋಡಿ ಎಷ್ಟು ಸಮಂಜಸವಾಗಿದೆ ಅಂದ್ರೆ ಬಸವಣ್ಣನವರ ಬಗ್ಗೆನೇ ನಿಮ್ಗೆ ಪ್ರಶ್ನೆ ಇದೆ. ಬಸವಣ್ಣನ ತಂಡಕ್ಕೆ ಬಸವಣ್ಣನವರ ಬಗ್ಗೆನೇ ಪ್ರಶ್ನೆ ಇದೆ. ಈಗ ನೀವು ಉತ್ತರವನ್ನ ಕೊಡ್ಬೇಕಾದ್ರೆ ಒಬ್ರು ಉತ್ತರವನ್ನ ಕೊಡ್ಬೇಕು. ಫಸ್ಟ್ ಡಿಸ್ಕಸ್ ಮಾಡ್ಕೊಳ್ಳಿ, ಚರ್ಚೆ ಮಾಡ್ಕೊಳ್ಳಿ, ಚರ್ಚೆ ಒಬ್ರು ಉತ್ತರವನ್ನ ಹೇಳಿ.
ಎಲ್ಲ ಒಟ್ಟಿಗೆ ಚರ್ಚೆ ಮಾಡಿ ಚರ್ಚೆ ಮಾಡಿ ಯಾರಾದ್ರೂ ಒಬ್ಬರು ಎದ್ದು ನಿಂತ್ಕೊಂಡು ಉತ್ತರ.
ನೀವೇನಾದ್ರೂ ಮೊದಲನೇ ಉತ್ತರನ ತಪ್ಪೇಳಿ ಆಮೇಲೆ ನೀವು ಸರಿ ಉತ್ತರ ಹೇಳ್ತೀವಿ ಅಂದ್ರೆ ನಾವು ಅಂಕ ಕೊಡೋದಿಲ್ಲ. ನೀವು ಉತ್ತರ ನೀಡ್ಲಿಲ್ಲ ಅಂದ್ರೆ ಸೆಕೆಂಡ್ ಟೀಮ್ ಅಂದ್ರೆ ಅಲ್ಲಮ ಪ್ರಭು ಟೀಮ್ಗೆ, ಅಕ್ಕ ಮಹಾದೇವಿ ಟೀಮ್ಗೆ ಪಾಸ್ ಆಗುತ್ತೆ. ಅರ್ಥ ಆಯ್ತಾ? ಪ್ರಾರಂಭ ಮಾಡೋಣ. ಆಮೇಲೆ ಇನ್ನೊಂದು ಷರತ್ತು, ಯಾರು ಮೊಬೈಲ್ ಅನ್ನ ಬಳಸುವಾಗಿಲ್ಲ.
ಉದ್ದ ಮಾಡು, ಉದ್ದ ಮಾಡ್ಕೊಳ್ಳ.
ಯಾಕಂದ್ರೆ ನಿಮ್ ಮೊಬೈಲ್ ಅಲ್ಲಿ ಪ್ರಶ್ನೆ ಉತ್ತರ ಎಲ್ಲವನ್ನೂ ನಾವು ಕಳಿಸ್ಬಿಟ್ಟಿದೀವಿ, ಸಾಫ್ಟ್ ಕಾಪಿ.
ಅಲ್ಲಿ ತೆಗ್ದಿದಾರಲ್ಲ.
ದಯಮಾಡಿ ಯಾರು ಕೂಡ ಮೊಬೈಲ್ ಅನ್ನ ಒಂದು ಅರ್ಧ ಗಂಟೆ ಯಾರು ನೋಡ್ಬೇಡಿ. ಹಾ, ನಿಮ್ಮ ಜೇಬಿನಲ್ಲಿ ಇದ್ರೂ ಕೂಡ ನೋಡ್ಬೇಡಿ. ಓಕೆ, ಕಾರ್ಯಕ್ರಮ ಪ್ರಾರಂಭ ಮಾಡೋಣ. ಮೊದಲ ಸುತ್ತಿನ ಮೊದಲ ಪ್ರಶ್ನೆ ಬಸವಣ್ಣನವರ ತಂಡಕ್ಕೆ. ಬಸವಣ್ಣನವರ ಕರ್ಮಭೂಮಿ ಅಂದರೆ ಅವರ ಕಾರ್ಯಸ್ಥಳ ಯಾವುದು? ಇನ್ನೊಂದು ಮೈಕ್ ಇದೆಯಲ್ವಾ? ಇನ್ನೊಂದು ಮೈಕ್ ಇದೆಯಲ್ಲ, ಒಂದು ಮೈಕ್.
ಬಸವ ಕಲ್ಯಾಣ.
ಬಸವ ಕಲ್ಯಾಣ ಸರಿಯಾದ ಉತ್ತರ. ಜೋರಾಗಿ ಚಪ್ಪಾಳೆ ತಟ್ಟಿ.
ಎಷ್ಟು ಅಂಕಗಳು ಹೇಳ್ಬೇಕು?
ಐದು ಅಂಕಗಳು. ಮೊದಲನೇ ತಂಡಕ್ಕೆ ನೇರ ಪ್ರಶ್ನೆ ಸರಿಯಾದ ಉತ್ತರವನ್ನು ನೀಡಿದ್ದಾರೆ. ಅವರಿಗೆ ಐದು ಅಂಕಗಳು ಲಭಿಸ್ತಾ ಇದೆ. ಐದು ಅಂಕಗಳನ್ನ ಬರ್ಕೊಳ್ಳಿ ತೀರ್ಪುಗಾರರು. ನಿಮ್ಮ ತಂಡದ ಹೆಸರೇನು? ಅಕ್ಕ ಮಹಾದೇವಿ. ಕೇಳೋಣವಾ ಪ್ರಶ್ನೆನಾ? ರೆಡಿನಾ? ಅನುಭವ ಮಂಟಪದ ಪ್ರಥಮ ಅಧ್ಯಕ್ಷರು ಯಾರು? ಅನುಭವ ಮಂಟಪದ ಪ್ರಥಮ ಅಧ್ಯಕ್ಷರು ಯಾರು?
ಪ್ರಥಮ ಅಧ್ಯಕ್ಷರು ಅಲ್ಲಮ ಪ್ರಭು.
ಅಲ್ಲಮ ಪ್ರಭು ಸರಿಯಾದ ಉತ್ತರ. ಜೋರಾಗಿ ಚಪ್ಪಾಳೆ ತಟ್ಟಿ. ಇಲ್ಲ, ಕೇಳಿಸ್ತಾ ಇಲ್ಲ ನಾನು, ಇನ್ನೂ ಜೋರಾಗಿ. ಇವರಿಗೂ ಕೂಡ ನೇರ ಪ್ರಶ್ನೆಗೆ ಸರಿಯಾದ ಉತ್ತರವನ್ನು ನೀಡಿದ್ದಾರೆ. ಇವರಿಗೂ ಕೂಡ ಐದು ಅಂಕಗಳು ಲಭಿಸ್ತಾ ಇದೆ. ಮೂರನೆಯ ತಂಡದ ಹೆಸರು ಅಲ್ಲಮ ಪ್ರಭು. ಜೋರಾಗಿ. ಅವ್ರು ಮೊದಲನೇ ಅಧ್ಯಕ್ಷರು ಇವಾಗ ತಾನೇ ಅವ್ರು ಹೇಳಿದ್ದಾರೆ. ಇನ್ನು ನೀವೆಲ್ಲ ಎಷ್ಟು ಜೋರಾಗಿರ್ಬೇಕು.
ನಿಮಗೆ ಚಿನ್ಮಯ ಜ್ಞಾನಿ ಎಂದು ಬಿರುದು ಪಡೆದ ವಚನಕಾರರು ಯಾರು?
ಚನ್ನಬಸವಣ್ಣನವರು.
ಚನ್ನ ಬಸವಣ್ಣ ಸರಿಯಾದ ಉತ್ತರ. ಜೋರಾಗಿ ಚಪ್ಪಾಳೆ ತಟ್ಟಿ. ಅಲ್ಲಮ ಪ್ರಭು ತಂಡದವರಿಗೆ ಐದು ಅಂಕಗಳು ಲಭಿಸ್ತಾ ಇದೆ. ಈಗ ನಾಲ್ಕನೆಯ ಪ್ರಶ್ನೆ, ನಿಮ್ಮ ತಂಡದ ಹೆಸರು ಚನ್ನಬಸವಣ್ಣ. ವಿಶ್ವಗುರು ಬಸವಣ್ಣನವರು ಯಾವ ರಾಜನ ಮಂತ್ರಿಯಾಗಿದ್ದರು?
ಬಿಜ್ಜಳ ರಾಜ.
ಬಿಜ್ಜಳ ರಾಜ ಸರಿಯಾದ ಉತ್ತರ. ಜೋರಾಗಿ ಚಪ್ಪಾಳೆ ತಟ್ಟಿ. ಚನ್ನಬಸವಣ್ಣನವರ ತಂಡಕ್ಕೆ ಐದು ಅಂಕಗಳು. ಮೊದಲನೆಯ ಸುತ್ತಿನ ಕೊನೆಯ ಪ್ರಶ್ನೆ, ಐದನೆಯ ಪ್ರಶ್ನೆ, ತಂಡದ ಹೆಸರು ಶಿವಯೋಗಿ ಸಿದ್ದರಾಮೇಶ್ವರರು ಅಲ್ವಾ? ನೋಡಿ ಎಷ್ಟು ಜೋರಾಗಿ ಹೇಳ್ತಿದ್ದಾರೆ ಅಂತ ಶಿವಯೋಗ ಪಡೆದಿರುವಂತವ್ರು. ನೀವು ಕೂಡ ಹಂಗೆ ಉತ್ತರ ಹೇಳ್ತೀರಿ ಅಂತ ತಿಳ್ಕೊಂಡಿದ್ದೀನಿ. ಜಗನ್ಮಾತೆ ಅಕ್ಕ ಮಹಾದೇವಿಯವರ ಜನ್ಮಸ್ಥಳ ಯಾವುದು? ಉಡುತಡಿ ಸರಿಯಾದ ಉತ್ತರ. ಜೋರಾಗಿ ಚಪ್ಪಾಳೆ ತಟ್ಟಿ. ನೋಡಿ, ಮೊದಲನೇ ಸುತ್ತ ಸುತ್ತಿನಲ್ಲಿ ನೀವೆಲ್ಲರೂ ಉತ್ತರ ನೀಡಬೇಕು, ಅದು ನಮ್ಮ ಒಂದು ಅಭಿಲಾಷೆ ಆಗಿತ್ತು. ಅದರಿಂದಾಗಿ ನಾವ್ ಏನ್ ಮಾಡಿದ್ವಿ, ಸರಳ ಪ್ರಶ್ನೆಯನ್ನ ಕೇಳಿದ್ವಿ. ಎರಡನೇ ಸುತ್ತಿಗೆ ಈಗ ನಾವು ಮೊದಲನೇ ಸುತ್ತಿನಲ್ಲಿ ನಿಮಗೆ ಕಠಿಣವಾದ ಪ್ರಶ್ನೆಯನ್ನ ಕೊಟ್ಬಿಟ್ರೆ ಅಯ್ಯೋ ನಮ್ಗೇನು ಗೊತ್ತಿಲ್ವಲ್ಲಪ್ಪ ಅಂತ ಬೇಜಾರಾಗೋಗ್ಬಿಡುತ್ತೆ ಅಲ್ವಾ? ನಮಗೆ ನಿಮ್ಗೆ ನಿರಾಶೆ ಮಾಡೋದಕ್ಕೆ ಇಷ್ಟ ಇಲ್ಲ. ಅದಕ್ಕೆ ನಾವ್ ಏನ್ ಮಾಡಿದ್ವಿ, ಸರಳ ಪ್ರಶ್ನೆಯನ್ನ ಕೊಟ್ಟಿದ್ವಿ. ಈಗ ಎರಡನೇ ಸುತ್ತನ್ನ ವಚನ ಕುಮಾರಸ್ವಾಮಿ ಅವ್ರು ನಡೆಸ್ಕೊಡ್ತಾರೆ. ಸ್ವಲ್ಪ ಕಠಿಣವಾಗಿರುತ್ತೆ, ಒಂಚೂರು ಬುದ್ಧಿ ಉಪಯೋಗಿಸಿ ನೀವು ಉತ್ತರವನ್ನ ನೀಡಬೇಕು.
ಹ್ಮ್ ಬೆಲ್ಲ ಆಯ್ತು. ಹಾ, ಎಸ್. ಈಗ ವಿಶೇಷವಾದಂಥದ್ದು ಇದು. ಇದು ನಮ್ಮ ಲಿಂಗಾಯತ ಧರ್ಮದ ಅಥವಾ ಶರಣ ಧರ್ಮದ ಒಂದು ಸಿದ್ಧಾಂತಗಳನ್ನ ತಿಳಿದುಕೊಳ್ಳೋದಿಕ್ಕೆ ಇದು ಅವಕಾಶ ಆಗುತ್ತೆ. ಆ, ಪ್ರಯತ್ನ ಪಟ್ರೆ ಖಂಡಿತ ಅದಕ್ಕೆ ಉತ್ತರವನ್ನ ಕೊಡ್ಬೋದು. ಈಗ ಎರಡನೇ ಪ್ರಶ್ನೆ, ಎರಡನೇ ತಂಡವಾದಂತಹ ಅಕ್ಕಮಹಾದೇವಿಯವರ ತಂಡದಿಂದ ಪ್ರಾರಂಭ ಆಗುತ್ತೆ. ಮೊದಲನೇ ಪ್ರಶ್ನೆ ನಿಮಗೆ, ಎರಡನೇ ಸುತ್ತಿನ ಮೊದಲ ಪ್ರಶ್ನೆ, ಅಷ್ಟಾವರಣಗಳು ಯಾವುವು? ಮಾಡಿ ಅಷ್ಟನ್ನು ಕೂಡ, ಎಂಟನ್ನು ಕೂಡ ಹೇಳಬೇಕು. ಅಷ್ಟಾವರಣಗಳು ಯಾವುವು? ನೀವು ಮಾತಾಡ್ಕೊಳ್ತಾ ಇರಿ, ಮಿಸ್ ಆದ್ರೆ ನೀವು ಬರುತ್ತೆ. ಎಂಟು ಹೇಳಿದ್ರೆ ಮಾತ್ರ ಪೂರ್ಣ ನಂಬರ್, ಇಲ್ಲ ಅಂದ್ರೆ ಇಲ್ಲ. ಗೆಸ್ ಮಾಡಿ, ಇನ್ನು ಸಮಯ ಇರುತ್ತೆ ನಿಮಗೆ, ಒಂದು ನಿಮಿಷ ಒಂದೂವರೆ ನಿಮಿಷ ಸಮಯ ಇರುತ್ತೆ.
ಗುರು, ಲಿಂಗ, ಜಂಗಮ, ಪಾದೋದಕ, ಪ್ರಸಾದ, ವಿಭೂತಿ, ಮಂತ್ರ,
ಇನ್ನೊಂದು
ರುದ್ರಾಕ್ಷ.
ತುಂಬಾ ಸರಿಯಾಗಿ ಉತ್ತರವನ್ನ ಹೇಳಿದ್ದಾರೆ, ಸ್ವಲ್ಪ ತಡವರಿಸಿದ್ರು. ಆ, ಇವು ನಮ್ಮ ಲಿಂಗಾಯತ ಧರ್ಮದ ಪ್ರಮುಖ ಅಷ್ಟಾಭರಣಗಳು, ಅಂಗಗಳು. ಗುರು, ಲಿಂಗ, ಜಂಗಮ ಇವು ಪೂಜಾ ಮೂರ್ತಿಗಳು. ಗುರು, ಲಿಂಗ, ಜಂಗಮ. ವಿಭೂತಿ, ರುದ್ರಾಕ್ಷಿ, ಮಂತ್ರ ಇವು ಪೂಜಾ ಪರಿಕರಗಳು. ಅದರಿಂದ ನಾವು ಪೂಜೆಯನ್ನ ಮಾಡೋದು, ಅದರಿಂದ ಸಿಗುವಂತಹ ಪ್ರತಿಫಲ ಪಾದೋದಕ, ಪ್ರಸಾದ, ಪೂಜಾ ಪ್ರತಿಫಲಗಳು. ಇದು ಇದು ತುಂಬಾ ಚೆನ್ನಾಗಿ ಹೇಳಿದ್ದೀರಿ. ಎಲ್ಲರೂ ಜೋರಾಗಿ ಚಪ್ಪಾಳೆ ತಟ್ಟೋದ್ರ ಮುಖಾಂತರ ಐದಕ್ಕೆ ಐದು ಅಂಕಗಳು. ಈಗ ಎರಡನೇ ಪ್ರಶ್ನೆ ನಮ್ಮ ಅಲ್ಲಮ ಪ್ರಭುದೇವರ ತಂಡಕ್ಕೆ ಬರ್ತಾ ಇದೆ. ಷಟ್ ಸ್ಥಳಗಳು ಯಾವುವು? ಷಟ್ ಸ್ಥಳಗಳು ಯಾವುವು? ಒಟ್ಟು ಷಟ್ ಸ್ಥಳ ಅಂದ ತಕ್ಷಣ ಎಷ್ಟು ಬರುತ್ತೆ? ಆರು ಬರುತ್ತೆ. ಆರನ್ನು ಹೇಳಬೇಕು, ಗೆಸ್ ಮಾಡಿ, ನಿಮ್ಮಲ್ಲೇ ಆಲೋಚನೆ. ಮೈಕ್ ಯಾಕೋ ಯಾಕೋ
ಬಂದೆ ಒಂದೇ ನಿಮಿಷ.
ನಿಮ್ಮಲ್ಲೇ ಡಿಸ್ಕಸ್ ಮಾಡಿ. ಒಂದೂವರೆ ನಿಮಿಷ ಸಮಯ ಇರುತ್ತೆ. ಮೊದಲನೇ ಗ್ರೂಪ್ ಮಾತ್ರ, ನಿಮಗೆಲ್ಲ ಸಮಯ ಇರೋದಿಲ್ಲ.
ಬರ್ಕೊಂಬಿಡೆ ಬರ್ಕೊಂಬಿಡೆ.
ಇದು ನಾವು ನೋಟ್ಸ್ ಕೊಟ್ಟಿರೋದ್ರಲ್ಲೇ ಇದೆ. ನಾವು ಯಾವುದನ್ನು ಕೂಡ ಔಟ್ ಆಫ್ ಸಿಲೆಬಸ್ ಕೊಟ್ಟಿಲ್ಲ, ಸಿಲೆಬಸ್ ಅಲ್ಲಿ ಇರೋದನ್ನೇ ಕೊಟ್ಟಿದ್ದೇವೆ. ನೀವ್ ಹೇಳೋದು ಬೇರೆ ಗ್ರೂಪ್ ಗೊತ್ತಾಗಬಾರ್ದು, ಮನ್ಸಲ್ಲೇ ನೀವು ಹಾ ಪಿಸು ಮಾತು ಅಂತಾರಲ್ಲ, ಹ್ಮ್ ಹಾಗೆ. ರೆಡಿನಾ ಸರ್? ಹಾ, ಹೇಳಿ ಸರ್.
ಭಕ್ತ, ಮಹೇಶ, ಪ್ರಾಣಲಿಂಗ, ಶರಣೆ, ಪ್ರಸಾದ, ಐಕ್ಯ.
ಹಾ, ಕ್ರಮವಾಗಿ ಹೇಳ್ಬಿಟ್ರೆ ಸರಿಯಾಗುತ್ತೆ. ಭಕ್ತ, ಮಹೇಶ, ಪ್ರಸಾದಿ, ಪ್ರಾಣಲಿಂಗಿ, ಶರಣ, ಐಕ್ಯ ಆರನ್ನು ಕೂಡ ಸರಿಯಾಗಿ ಹೇಳಿದ್ದಾರೆ. ಜೋರಾಗಿ ಚಪ್ಪಾಳೆ ತಟ್ಟೋದ್ರ ಮುಖಾಂತರ ಅವ್ರಿಗೂ ಪ್ರೋತ್ಸಾಹ ನೀಡೋಣ. ಐದು ಅಂಕ ಸರ್ ಅಲ್ಲಮ ಪ್ರಭು ತಂಡದವರಿಗೆ. ಈಗ ಮೂರನೇ ಪ್ರಶ್ನೆ ನಮ್ಮ ಚಿನ್ಮಯ ಜ್ಞಾನಿ ಚನ್ನಬಸವಣ್ಣ ತಂಡದವರು ಎಲ್ಲ ಚಿನ್ಮಯ ಜ್ಞಾನಿಗಳೇ ಇದ್ದೀರಾ. ಪಂಚಭೂತಗಳು ಯಾವುವು? ಪಂಚಭೂತಗಳು ಯಾವುವು? ಒಂದೂವರೆ ನಿಮಿಷ ಸಮಯ ಇರುತ್ತೆ, ಸರಿಯಾಗಿ ಹೇಳಿ. ಪಂಚಭೂತಗಳು ಯಾವುವು?
ಪೃಥ್ವಿ, ವಾಯು, ಅಪ್ಪು, ಅಗ್ನಿ, ತೇಜು.
ಹ್ಮ್ ಪೃಥ್ವಿ, ಅಪ್ಪು, ತೇಜ, ವಾಯು,
ಅಪ್ಪು, ತೇಜ, ವಾಯು, ಅಗ್ನಿ, ಆಕಾಶ.
ಆಕಾಶ. ಅದಕ್ಕೆ ಒಂದ್ ಸ್ವಲ್ಪ ಯೋಚನೆ ಮಾಡಿ ಹೇಳಿ ಅನ್ನೋದು. ಹ? ತೇಜ ಅಂದ್ರೆ ಅಗ್ನಿ, ಅದೇ ಆಗ್ಬಿಡುತ್ತೆ. ಪೃಥ್ವಿ, ಅಪ್ಪು, ತೇಜ, ವಾಯು, ಆಕಾಶ ಇವು ಪಂಚಭೂತಗಳು. ಸರಿಯಾಗಿ ಉತ್ತರವನ್ನ ಕೊಟ್ಟಿದ್ದಾರೆ. ಐದು ಅಂಕಗಳು. ನೋಟ್ಸ್ ತುಂಬಾ ಚೆನ್ನಾಗಿ ಓದ್ಬಿಟ್ಟಿದ್ದೀರಾ. ಆ? ಹ. ಅಪ್ಪು ನೀರು, ಪೃಥ್ವಿ ಅಂದ್ರೆ ಭೂಮಿ, ಅಪ್ಪು ಅಂದ್ರೆ ನೀರು, ತೇಜ ಅಂದ್ರೆ ಸೂರ್ಯ, ವಾಯು ಅಂದ್ರೆ ಗಾಳಿ, ಆಕಾಶ ಅಂದ್ರೆ ಗೊತ್ತು. ಇದು ಒಟ್ಟು ಐದು ಪಂಚಭೂತಗಳು. ನೆಕ್ಸ್ಟ್ ನಾಲ್ಕನೆಯ ಪ್ರಶ್ನೆ ನಮ್ಮ ಸಿದ್ದರಾಮೇಶ್ವರ, ಶಿವಯೋಗಿ ಸಿದ್ದರಾಮೇಶ್ವರರ ತಂಡಕ್ಕೆ. ಪುರುಷಾರ್ಥಗಳು ಯಾವುವು? ಪುರುಷಾರ್ಥಗಳು ಯಾವುವು? ಒಟ್ಟು ನಾಲ್ಕು ಬರುತ್ತೆ. ಆ ನಾಲ್ಕು ಪುರುಷಾರ್ಥಗಳ ಬಗ್ಗೆ ನೀವು ಹೇಳ್ಬೇಕಾಗುತ್ತೆ. ಪುರುಷಾರ್ಥಗಳು ಯಾವುವು?
ಇಲ್ಲ, ಇನ್ನೂ ಟೈಮ್ ಇದೆ, ಒಂದೂವರೆ ನಿಮಿಷ.
ಗೆಸ್ ಮಾಡಿ, ಗೆಸ್ ಮಾಡಿದ್ರೆ ನಾಲ್ಕು. ಹಾ, ಸರಿ ಇದೆ, ಮೊದಲನೇ ಸರಿ ಇದೆ, ಧರ್ಮ.
ಇಲ್ಲ, ಬರೀ ಧರ್ಮ.
ಹ್ಮ್.
ಅರ್ಥ, ಕಾಮ, ಮೋಕ್ಷ. ಹಾಂ ಹಾಂ ಹೋಯ್ತು ನೋಡಿ, ಯೋಚನೆ ಮಾಡಿ ನೋಡಿ.
ಇಲ್ಲ, ಯಮ ಬಲ್ಲ. ಇಲ್ಲ, ಗೊತ್ತಾ? ಅಲ್ಲ, ಒಬ್ರು ಹೇಳ್ಬಿಟ್ರೆ ಮುಗೀತು, ಇನ್ನ ಪಾಸ್.
ಹಾಂ ಹಾಂ, ಸ್ಟಾರ್ಟಿಂಗ್ ಸರಿಯಾಗಿದೆ ಹೇಳಿ.
ಪಾಸ್.
ಪಾಸ್ ಮಾಡವಾ?
ಅದೆಲ್ಲ ಆಗೋಯ್ತು. ಈಗ ನೀವು ಸರಿಯಾಗಿ ಯಾರು ನಿಮಗೆ ಬಸವಣ್ಣನವರ ತಂಡಕ್ಕೆ ನೀವು ಹೇಳಿದ್ರೆ ನಿಮಗೆ ನಾಲ್ಕು ಅಂಕಗಳು ಸಿಗುತ್ತೆ. ಹೇಳ್ತೀರಾ? ರೆಡಿ ಇದ್ದೀರಾ? ಹಾ, ನಾಲ್ಕು ಪುರುಷಾರ್ಥಗಳು.
ಧರ್ಮ, ಅರ್ಥ, ಕಾಮ, ಮೋಕ್ಷ.
ಸರಿಯಾದ ಉತ್ತರ ಧರ್ಮ, ಅರ್ಥ, ಕಾಮ, ಮೋಕ್ಷ. ನಾಲ್ಕು ಪುರುಷಾರ್ಥಗಳು, ಚತುರ್ವಿಧ ಪುರುಷಾರ್ಥಗಳು ಅಂತ ಇದನ್ನ ಕರಿತೇವೆ. ನಾಲ್ಕು ಅಂಕಗಳು ಸಹ ಬಸವಣ್ಣ ತಂಡದವರಿಗೆ. ನೆಕ್ಸ್ಟ್ ಐದನೇ ಪ್ರಶ್ನೆ ನಿಮ್ಗೆ ಬರುತ್ತೆ. ಐದು ಪ್ರಶ್ನೆ ಐದಕ್ಕೆ ಸಂಬಂಧಪಟ್ಟಿದೆ. ಪಂಚಾಚಾರಗಳು ಯಾವುವು? ಪಂಚಾಚಾರಗಳು ಯಾವುವು?
ಹೇಳ್ತೀರಾ?
ಶಿವಾಚಾರ, ಸದಾಚಾರ, ಲಿಂಗಾಚಾರ, ಭೃತ್ಯಾಚಾರ, ಗಣಾಚಾರ.
ಸರಿಯಾದ ಉತ್ತರ. ಲಿಂಗಾಚಾರ, ಸದಾಚಾರ, ಶಿವಾಚಾರ, ಗಣಾಚಾರ, ಭೃತ್ಯಾಚಾರ, ಇವು ಐದು ನಮ್ಮ ಧರ್ಮದ ಆಚಾರಗಳು. ಇದ್ರ ಬಗ್ಗೆ ತಿಳ್ಕೊಳ್ಳೋದಕ್ಕೆ ಒಂದು ಅವಕಾಶ ಆಗಿದೆ. ಐದು ಅಂಕಗಳು ಸರ್ ಬಸವಣ್ಣನವರ ತಂಡದವರಿಗೆ. ಎಲ್ಲರೂ ಕೂಡ ಜೋರಾಗಿ ಚಪ್ಪಾಳೆ ತಟ್ಟೋದ್ರ ಮುಖಾಂತರ ಮುಂದುವರಿಯೋಣ. ರೆಡಿ ಇದೀರಲ್ಲ? ಎಸ್. ಈಗ ಎರಡು ಸುತ್ತು ಮುಗಿದಿದೆ. ಮೂರನೇ ಸುತ್ತು ಮೂರನೇ ತಂಡವಾದಂತಹ ನಮ್ಮ ಅಲ್ಲಮ ಪ್ರಭುದೇವರ ತಂಡದಿಂದ ರೂಪಕುಮಾರ್ ಸ್ವಾಮಿ ನಡೆಸ್ಕೊಡ್ತಾರೆ.
ಎರಡನೆಯ ಸುತ್ತನ್ನ ಯಶಸ್ವಿಯಾಗಿ ಮುಗಿಸಿದ್ದೀರಿ. ಈಗ ಮೂರನೆಯ ಸುತ್ತಿಗೆ ಹೋಗೋಣ. ಇದೇನು ಅಷ್ಟೊಂದು ಕಠಿಣ ಅಲ್ಲ. ಯಾರ್ಯಾರಿಗೆ ವಚನಗಳನ್ನ ಓದಿದಿರೋ ಅವರ ವಚನಗಳ ಅಂಕಿತ ನಾಮ ಗೊತ್ತಿರುತ್ತೆ. ಶರಣರು ವಚನಗಳನ್ನ ರಚಿಸಬೇಕಾದ್ರೆ ಕೊನೆಯಲ್ಲಿ ಅವರ ಅಂಕಿತ ನಾಮ ಇರ್ತಿತ್ತು. ಆ ಅಂಕಿತ ನಾಮ ಇರ್ಲಿಲ್ಲ ಅಂತಂದ್ರೆ ನಾವು ಅವರು ಯಾವ ಶರಣ ಅಥವಾ ಯಾವ ಶರಣೆ ಅಂತ ನಮಗೆ ಐಡೆಂಟಿಫೈ ಮಾಡೋದಕ್ಕೆ, ಗುರುತಿಸೋದಕ್ಕೆ ಆಗ್ತಿರ್ಲಿಲ್ಲ. ಅದರಿಂದಾಗಿ ಪ್ರತಿಯೊಂದು ವಚನಗಳನ್ನ ರಚಿಸಬೇಕಾದ್ರೆ ಒಂದು ಅಂಕಿತ ನಾಮ ಇರ್ತಿತ್ತು. ಈಗ ನಾವು ಕೇಳುವಂತಹ ಪ್ರಶ್ನೆ ಅಂಕಿತ ನಾಮಕ್ಕೆ, ಅಂದ್ರೆ ಶರಣರ ಹೆಸರನ್ನ ಹೇಳ್ತೀವಿ ಅಥವಾ ಅಂಕಿತ ನಾಮವನ್ನ ಹೇಳ್ತೀವಿ. ಶರಣರ ಹೆಸರು ಯಾವುದು ಅಂತ ಹೇಳ್ಬೋದು ಅಥವಾ ಅಂಕಿತ ನಾಮ ಯಾವುದು ಅಂತ ಹೇಳ್ಬೋದು. ಆ ರೀತಿ ಇರುತ್ತೆ ಪ್ರಶ್ನೆ. ಈಗ ಮೊದಲ ಪ್ರಶ್ನೆ ಮೂರನೆಯ ಗುಂಪಿಗೆ. ಮೂರನೆಯ ಗುಂಪಿನ ಹೆಸರು ಅಲ್ಲಮ ಪ್ರಭು. ಅಲ್ಲಮ ಪ್ರಭು ತಂಡಕ್ಕೆ ಮೊದಲನೆಯ ಪ್ರಶ್ನೆ, ಚಂದೇಶ್ವರ ಲಿಂಗ ಯಾವ ವಚನಕಾರರ ಅಂಕಿತ ನಾಮ? ಇಲ್ಲಿ ನೋಡಿ, ನಾವು ಅಂಕಿತ ನಾಮವನ್ನ ಕೇಳ್ತಿದೀವಿ. ನೀವೇನ್ ಹೇಳ್ಬೇಕು? ವಚನಕಾರರ ಹೆಸರನ್ನ ಹೇಳ್ಬೇಕು. ಚಂದೇಶ್ವರ ಲಿಂಗ ಯಾವ ವಚನಕಾರರ ಅಂಕಿತ ನಾಮ? ಒಂದು ಪ್ರಸಿದ್ಧವಾದ ಒಂದು ವಚನನೇ ಇದೆ ಅವ್ರದ್ದು. ಆ ವಚನದಿಂದನೇ ಅವರು ಬಹಳ ಪ್ರಸಿದ್ಧರು.
ಮಳೆ ಬಂತು ನೋಡಿ ಮಕ್ಕಳು.
ಯೋಚನೆ ಮಾಡಿ, ಚಂದೇಶ್ವರ ಲಿಂಗ ಯಾವ ವಚನಕಾರರ ಅಂಕಿತನಾಮ?
ನಂತರ ನಾಲ್ಕನೇ ತಂಡದವರು.
ನಾಲ್ಕನೇ ತಂಡದ ಹೆಸರು ಚನ್ನಬಸವಣ್ಣ. ಚಿನ್ಮಯ ಜ್ಞಾನಿ ಅಲ್ವಾ ನೀವು? ಉತ್ತರ ಹೇಳಲೇಬೇಕು. ಆ ನುಲಿಯ ಚಂದಯ್ಯ ಸರಿಯಾದ ಉತ್ತರ.
ನುಲಿಯ ಚಂದಯ್ಯ.
ಜೋರಾಗಿ ಚಪ್ಪಾಳೆ ತಟ್ಟಿ. ಒಂದು ವಚನ ಇದೆಯಲ್ಲ, ಕಂದಿಸಿ ನಿಂದಿಸಿ ಕಂಡವರ ಬೇಡಿ ಕಂದು ಅಂತ ಇದೆಯಲ್ಲ, ಆ ವಚನದಿಂದ ಅವರು ಬಹಳ ಪ್ರಸಿದ್ಧರು ನುಲಿಯ ಚಂದಯ್ಯನವರು.
ನಾಲ್ಕು ಅಂಕಗಳು ಸರ್. ನಿಮ್ಗೆ ನೀವು
ಈಗ ನಿಮಗೆ ನೇರ ಪ್ರಶ್ನೆ. ಈಗ ಇವರಿಗೆ ನಾಲ್ಕು ಅಂಕಗಳು ಬರುತ್ತೆ, ಇದು ಪಾಸ್ ಕ್ವಶನ್ ಆಗಿದ್ರಿಂದ. ಈಗ ನೇರ ಪ್ರಶ್ನೆ. ಈ ನೇರ ಪ್ರಶ್ನೆಗೆ ನೀವು ಉತ್ತರವನ್ನ ನೀಡಿದ್ರೆ ಐದು ಅಂಕಗಳು ನಿಮಗೆ. ಬಿಡಾಡಿ ಯಾವ ವಚನಕಾರರ ವಚನಾಂಕಿತ?
ಬೋಂತಾದೇವಿ.
ಬೊಂತಾದೇವಿ ಸರಿಯಾದ ಉತ್ತರ.
ಚಿನ್ಮಯ ಜ್ಞಾನಿ ತಂಡದವರು ಬಹಳ ಚೆನ್ನಾಗಿ ವಚನ ಸಾಹಿತ್ಯವನ್ನ ಅಧ್ಯಯನ ಮಾಡಿದ್ದಾರೆ ಅಂತ ಅವ್ರು ಕೊಡೋ ಉತ್ತರದಿಂದಲೇ ನಮಗೆ ಗೊತ್ತಾಗ್ತಾ ಇದೆ.
ಐದು ಅಂಕಗಳು ಸರ್.
ಜೋರಾಗಿ ಚಪ್ಪಾಳೆ ತಟ್ಟಿ ಅವ್ರಿಗೆ. ಈಗ ನಿಮಗೆ ಮೂರನೇ ಪ್ರಶ್ನೆ ಶಿವಯೋಗಿ ಸಿದ್ದರಾಮೇಶ್ವರರ ತಂಡಕ್ಕೆ. ಬಹಳ ಸರಳವಾಗಿಯೇ ಇದೆ. ಉತ್ತರವನ್ನ ನೀಡಬೇಕಾದ್ರೆ ಬುದ್ಧಿವಂತಿಕೆಯನ್ನ ನೀಡಿ. ಉರಿಲಿಂಗ ಪೆದ್ದಿ ಪ್ರಿಯ ವಿಶ್ವೇಶ್ವರ, ಇದು ಯಾವ ವಚನಕಾರರ ವಚನಾಂಕಿತ?
ಉರಿಲಿಂಗ ಪೆದ್ದಪ್ರಿಯ.
ಸರಿಯಾಗಿ ಉತ್ತರ ಹೇಳಿ. ನಾನು ಕೇಳ್ತಾ ಇರೋದು ಇನ್ನೊಂದ್ಸಲಿ ಕೇಳಿಸ್ಕೊಳ್ಳಿ, ಆತರ ಮಾಡಬೇಡಿ, ಅದಕ್ಕೆ ನಾನು ಹೇಳಿದ್ದು. ಉರಿಲಿಂಗ ಪೆದ್ದಿ ಪ್ರಿಯ ವಿಶ್ವೇಶ್ವರ, ಇದು ಯಾವ ವಚನಕಾರರ ವಚನಾಂಕಿತ? ಉರಿಲಿಂಗ ಪೆದ್ದಿ. ಕರೆಕ್ಟ್. ಅದಕ್ಕೆ ನಾನು ಹೇಳಿದ್ದು ಬುದ್ಧಿವಂತಿಕೆಯಿಂದ ಉತ್ತರವನ್ನ ನೀಡಿ ಅಂತ.
ಡಿಸ್ಕಸ್ ಮಾಡಿ, ಡಿಸ್ಕಸ್ ಮಾಡಿ.
ಯಾಕಂದ್ರೆ ವಚನಾಂಕಿತದಲ್ಲೇ ಅವರ ಹೆಸರಿದೆ ಅಲ್ವಾ? ಸ್ವಲ್ಪ ಬುದ್ಧಿ ಉಪಯೋಗಿಸ್ಬೇಕು. ಜೋರಾಗಿ ಚಪ್ಪಾಳೆ ತಟ್ಟಿ ಅವ್ರಿಗೆ ಐದು ಅಂಕಗಳು ಸಿಗ್ತಾ ಇದೆ. ಈಗ ಬಸವಣ್ಣನವರ ತಂಡಕ್ಕೆ ಹೋಗೋಣ. ನಾಲ್ಕನೆಯ ಪ್ರಶ್ನೆ, ಮೂರನೆಯ ಸುತ್ತಿನ ನಾಲ್ಕನೆಯ ಪ್ರಶ್ನೆ. ನಿಷ್ಕಳಂಕ ಮಲ್ಲಿಕಾರ್ಜುನ ಯಾವ ವಚನಕಾರರ ವಚನಾಂಕಿತ? ಆಗ್ಲೇ ಸಾಕಷ್ಟು ವಚನಗಳನ್ನ ಈ ಕಂಠಪಾಠ ಸ್ಪರ್ಧೆಯಲ್ಲಿ, ವ್ಯಾಖ್ಯಾನದಲ್ಲಿ ಕೊಟ್ಟಿದ್ದೀನಿ. ಸ್ವಲ್ಪ ಬುದ್ಧಿವಂತಿಕೆಯನ್ನು ಉಪಯೋಗಿಸಿ.
ಮೋಳಿಗೆ ಮಾರಯ್ಯ.
ಸರಿಯಾದ ಉತ್ತರ. ನಿಮಗೆಲ್ಲ ಒಂಚೂರು ಕ್ಲೂ ಸಿಕ್ಕಿದ್ರೆ ಸಾಕು ಅಂತ ಅನ್ಸ್ತಾ ಇದೆ. ಜೋರಾಗಿ ಚಪ್ಪಾಳೆ ತಟ್ಟಿ ಐದು ಅಂಕಗಳು ನಿಮಗೆ. ಮೂರನೆಯ ಸುತ್ತಿನ ಕೊನೆಯ ಪ್ರಶ್ನೆ. ಮಹಾಲಿಂಗ ಗುರು ಸಿದ್ದೇಶ್ವರ ಪ್ರಭು, ಇದು ಯಾವ ವಚನಕಾರರ ವಚನಾಂಕಿತ? ಮಹಾಲಿಂಗ ಗುರು ಸಿದ್ದೇಶ್ವರ ಪ್ರಭು, ಇದು ಯಾವ ವಚನಕಾರರ ವಚನಾಂಕಿತ?
ಇನ್ನೂ ಒಂದು ಕಡೆ ಮಹಾಲಿಂಗ ಗುರು ಶಿವ ಸಿದ್ದೇಶ್ವರ ಪ್ರಭು ಅಂತಾನೂ ಕೂಡ ಬರುತ್ತೆ, ಸಿದ್ದೇಶ್ವರ ಪ್ರಭು ಅಂತಾನೂ ಬರುತ್ತೆ.
ಇವರನ್ನ ಎರಡು ಹೆಸರಲ್ಲೂ ಕರೀತಾರೆ. ಇವ್ರಿಗೊಂದು ಎರಡು ಎರಡು ಹೆಸರಿದೆ. ಎರಡು ಹೆಸರಲ್ಲಿ ನೀವು ಯಾವ ಹೆಸರು ಹೇಳಿದ್ರು ಕೂಡ ನಾವು ನಿಮ್ಗೆ ಅಂಕಗಳನ್ನ ಕೊಡ್ತೀವಿ. ಬಹಳ ಪ್ರಸಿದ್ಧವಾದಂತಹ ಶರಣರು, ಆ ಒಂದು ಕ್ಲೂವನ್ನ ಕೊಡಬಲ್ಲೆ. ಪ್ರಸಿದ್ಧವಾದಂತಹ ಶರಣರು ಇವರು. ಯೋಚನೆ ಮಾಡಿ ಹೇಳಿ. ಸರಿಯಾದ ಉತ್ತರ ನೀಡಿದ್ರೆ ಐದು ಅಂಕಗಳು ಸಿಗುತ್ತೆ.
ಪ್ರಯತ್ನ ಮಾಡಿ. ಮೈಕ್ ಇಟ್ಕೊಂಡಿರಿ. ಇಲ್ಲ, ಪಾಸ್ ಆಗುತ್ತೆ ಪ್ರಶ್ನೆ.
ಮಹಾಲಿಂಗ ಗುರು ಶಿವಸಿದ್ದೇಶ್ವರ ಪ್ರಭು.
ಯಡಿಯೂರು ಸಿದ್ಧಲಿಂಗೇಶ್ವರ.
ಸರಿಯಾದ.
ಯಡಿಯೂರು ಸಿದ್ಧಲಿಂಗೇಶ್ವರ ಸರಿಯಾದ ಉತ್ತರ. ಇದು ಐದನೇ ಪ್ರಶ್ನೆ ನಿಮ್ಮ ಇದಿದ್ದು. ಇವರಿಗೆ ನಾಲ್ಕು ಅಂಕಗಳು.
ಇನ್ನೊಂದು ಹೆಸರು
ತೋಂಟದ ಸಿದ್ಧಲಿಂಗೇಶ್ವರರು ಅಂತ ಎರಡನ್ನೂ ಹೇಳ್ಬೋದು.
ತೋಂಟದ ಸಿದ್ಧಲಿಂಗ ಯತಿಗಳು ಅಂತ ಕರೀತಾರೆ, ಯಡಿಯೂರು ಸಿದ್ಧಲಿಂಗೇಶ್ವರರು ಅಂತಲೂ ಕೂಡ ಕರೀತಾರೆ. ಆಯ್ತಲ್ಲ? ಆ, ಎರಡನೇ ಸುತ್ತು, ಮೂರನೇ ಸುತ್ತು ಮುಗ್ದಿದೆ. ಈಗ ನಾಲ್ಕನೇ ಸುತ್ತು ಚಿನ್ಮಯ ಜ್ಞಾನಿ ಚನ್ನಬಸವಣ್ಣವರ ತಂಡದಿಂದ. ಸರಿಯಲ್ಲ? ಒಂದು, ಎರಡು, ಮೂರು, ನಾಲ್ಕನೇ ಸುತ್ತು. ಇದು ತುಂಬಾ ಸುಲಭವಾದದ್ದು. ಯಾಕಂದ್ರೆ ನಾನು ವರ್ಷ ವರ್ಷ ಬರೋದ್ರಿಂದ ನನ್ನ ನೀವೇನ್ ಮಾಡ್ತೀರಾ, ಗುರುತಿಸ್ತೀರಾ ಅಲ್ಲ? ನಾನು ಈಗ ಬಂದ್ಬಿಟ್ಟು ಹದಿನೈದು ವರ್ಷಕ್ಕೆ ಇಪ್ಪತ್ತು ವರ್ಷಕ್ಕೆ ಬಂದ್ರೆ ಏನ್ ಮಾಡ್ತೀರಾ, ಇದೆಲ್ಲ ನೋಡ್ದಾಗಿದೆಯಲ್ಲ ಅಂತ ಅನ್ಸುತ್ತೆ. ಹಾಗೆ ಶರಣರು ಯಾರು ಸರಿಯಾಗಿ ನೋಡ್ತಾ ಇರ್ತೀರ ಚಿತ್ರಗಳಲ್ಲಿ ಅವರನ್ನ ನೀವು ಪತ್ತೆ ಮಾಡ್ತೀರಾ, ಇಲ್ಲ ಅಂದ್ರೆ ಪತ್ತೆ ಮಾಡೋದಕ್ಕೆ ಸಾಧ್ಯ ಇಲ್ಲ. ಸಾಮಾನ್ಯವಾಗಿ ಇಲ್ಲಿ ಎಲ್ಲ ಚಿರಪರಿಚಿತರಿರುವಂತಹ ಶರಣರ ಚಿತ್ರಗಳನ್ನೇ ನಾವು ಕೊಡ್ತೇವೆ. ಅಲ್ಲಿ ಅವರ ಕಾಯಕ, ಆ ಕಾಯಕವನ್ನ ನೋಡಿದ್ರೆ ಅವರ ಹೆಸರನ್ನ ಗುರುತಿಸಬಹುದು. ಈಗ ಚಿನ್ಮಯ ಜ್ಞಾನಿ ಚನ್ನಬಸವಣ್ಣನವರ ತಂಡದಿಂದ ಪ್ರಾರಂಭ ಆಗುತ್ತೆ. ತುಂಬಾ ಸುಲಭವಾಗಿರೋದೇ ಕೊಟ್ಟಿದ್ದೇವೆ.
ವೀರ ವಿರಾಗಿಣಿ ಅಕ್ಕಮಹಾದೇವಿ.
ತೋರಿಸಿ ಫೋಟೋನ. ಜಗನ್ಮಾತೆ ಅಕ್ಕ ಮಹಾದೇವಿ ಐದು ಅಂಕಗಳು. ನೋಡಿ ಮೇಡಮ್, ಸರಿ ನೋಡಿ ಮೇಡಮ್,
ಹೇಳ
ಸರಿಯಾಗಿ ಉತ್ತರವನ್ನು ಕೊಟ್ಟಿದ್ದೀರಾ.
ಮೇಡಮ್ ಅವ್ರು ಹೇಳ್ಬಿಟ್ರು.
ಅಂಬಿಗರ ಚೌಡಯ್ಯ ಐದು ಅಂಕಗಳು. ತುಂಬಾ ಚೆನ್ನಾಗಿ ಅಧ್ಯಯನ ಮಾಡಿದ್ದೀರಾ.
ಇಬ್ರದ್ದು ಹೇಳ್ಬೇಕು.
ಹಾ, ಇಬ್ಬರ ಹೆಸರು ಹೇಳ್ಬೇಕು
ಸಾರಿ ಮೇಡಮ್,
ನೋಡಿ, ಅವ್ರು ಕೇಳಿಸ್ಕೊಂಡ್ಬಿಟ್ರೆ ನೀವು ಹೇಳಬೇಕು.
ಹೇಳ್ಬೇಡಿ ಹೇಳ್ಬೇಡಿ.
ಹೇಳಿ ಮೇಡಮ್.
ಆಯ್ದಕ್ಕಿ ಮಾರಯ್ಯ, ಆಯ್ದಕ್ಕಿ ಲಕ್ಕಮ್ಮ.
ಆಯ್ದಕ್ಕಿ ಮಾರಯ್ಯ, ಆಯ್ದಕ್ಕಿ ಲಕ್ಕಮ್ಮ ಸರಿಯಾದ ಉತ್ತರ, ಐದು ಅಂಕಗಳು. ನೆಕ್ಸ್ಟ್ ನಾಲ್ಕನೇ ಪ್ರಶ್ನೆ.
ಸರಿಯಾಗಿ ನೋಡಿ ಉತ್ತರವನ್ನ ಕೊಡಿ. ಹೇಳಿ ಮೇಡಮ್, ನೋಡೇ ಬಿಡೋಣ.
ಮಡಿವಾಳ ಮಾಚಿದೇವ.
ಮಡಿವಾಳ ಮಾಚಿದೇವ ಸರಿಯಾದ ಉತ್ತರ, ಐದು ಅಂಕಗಳು. ಕೊನೆಯ ಪ್ರಶ್ನೆ ನಮ್ಮ ಅಲ್ಲಮ ಪ್ರಭು ತಂಡದವರಿಗೆ, ನೋಡೋಣ ಯಾವ್ದು ಬರುತ್ತೆ ಅಂತ. ನೋಡಿದೀರಾ ಏನು? ನೋಡಿ ಸರ್, ಯಾರು ನೋಡಿ ಸರ್ ಸರಿಯಾಗಿ
ಅಲ್ಲಮ ಪ್ರಭು.
ನೋಡಿ. ಅಲ್ಲಮ ಪ್ರಭು ತಂಡಕ್ಕೆ ಅಲ್ಲಮ ಪ್ರಭುಗಳೇ ಬಂದಿದ್ದಾರೆ. ಆ, ಐದು ಅಂಕ. ಎಲ್ಲರೂ ಕೂಡ ಸರಿಯಾಗಿ, ಪರವಾಗಿಲ್ಲ, ನಮ್ಮ ಶರಣರನ್ನ ಚೆನ್ನಾಗಿ ಗುರುತಿಸುವಿಕೆ ಆಗಿದೆ. ಎಲ್ಲರಿಗೂ ಕೂಡ ಈ ಒಂದು ಸುತ್ತಿನಲ್ಲಿ ಅಂಕಗಳು ಬಂದಿದೆ. ಜೋರಾಗಿ ಚಪ್ಪಾಳೆ ತಟ್ಟೋದ್ರ ಮುಖಾಂತರ ಪ್ರೋತ್ಸಾಹವನ್ನ ಮಾಡೋಣ ಶರಣಾರ್ಥಿಗಳು. ಕೊನೆಯ ಸುತ್ತು.
ಕೊನೆಯ ಸುತ್ತಿನಲ್ಲಿ ನೀವು ಎಷ್ಟು ಬುದ್ಧಿವಂತಿಕೆಯಿಂದ ಎಷ್ಟು ಯೋಚನೆ ಮಾಡಿ ನೀವು ಸರಿಯಾದ ಉತ್ತರಗಳನ್ನ ಹೇಳ್ತೀರೋ ಅಷ್ಟು ನಿಮ್ಮ ಅಂಕಗಳು ಹೆಚ್ಚುತ್ತಾ ಹೋಗುತ್ತೆ ಅಲ್ವಾ? ಸೊ ಕೊನೆಯ ಪ್ರಶ್ನೆ, ಸೊ ಕೊನೆಯ ಸುತ್ತಿನ ಮೊದಲನೆಯ ಪ್ರಶ್ನೆ ಶಿವಯೋಗಿ ಸಿದ್ದರಾಮೇಶ್ವರರ ತಂಡಕ್ಕೆ ತುಂಬಾ ಸರಳವಾಗಿರುವಂತ ಪ್ರಶ್ನೆ ಬಂದಿದೆ. ನಿಮ್ಗೆಲ್ಲರಿಗೂ ಇವ್ರ ಬಗ್ಗೆ ಗೊತ್ತು, ಇವತ್ತಾಗ್ಲೇ ಮಾತಾಡಿದೀವಿ ಎಲ್ಲ. ವಚನ ಪಿತಾಮಹ ಎಂದು ಯಾರನ್ನು ಕರೆಯುತ್ತಾರೆ? ಯೋಚನೆ ಮಾಡಿ ಕರೆಕ್ಟ್ ಆಗಿ ಒಬ್ರು ಹೇಳಿ. ಡಾಕ್ಟರ್ ಪಗು ಅಳಕಟ್ಟಿರವರು ಸರಿಯಾದ ಉತ್ತರ. ಜೋರಾಗಿ ಚಪ್ಪಾಳೆ ತಟ್ಟಿ. ಯಾವಾಗ್ಲೇ ಯಾವಾಗ್ಲೂ ನೀವು ಆ, ಉತ್ತರ ಕೊಡ್ಬೇಕಾದ್ರೆ ಸ್ವಲ್ಪ ಫಸ್ಟ್ ಒಂದ್ಸಲಿ ಚರ್ಚೆ ಮಾಡ್ಬಿಡಿ. ಉತ್ತರ ತಪ್ಪಾಗ್ಬಿಟ್ರೆ ನಿಮ್ಮ ತಂಡಕ್ಕೆ ಅಂಕ ಮಿಸ್ ಆಗುತ್ತೆ, ಅದಕ್ಕೋಸ್ಕರ.
ಇಲ್ಲ, ಮೈಕ್ ಹಿಡ್ಕೊಳ್ಳಲ್ವಲ್ಲ ನಾವು, ಮೈಕ್ ಕೆಳಗಡೆ ಹಿಡಿದಿದ್ದೀವಿ ಈಗ.
ಐದನೆಯ ಸುತ್ತಿನ ಎರಡನೆಯ ಪ್ರಶ್ನೆ ಬಸವಣ್ಣನವರ ತಂಡಕ್ಕೆ. ಏನ್ ನಿಮ್ಗೆಲ್ಲ ಸ್ವಲ್ಪ ಅವ್ರಿಗೆ ಸಂಬಂಧಪಟ್ಟಂಗೆ ಏನಾದ್ರು ಪ್ರಶ್ನೆ ಬರುತ್ತೋ ಏನೋ ಗೊತ್ತಿಲ್ಲ.
ಬಸವಣ್ಣ ಅಂತ ಹೇಳ್ಬಿಡ್ತಾರೆ.
ಹಾ? ಇಲ್ಲ ಇಲ್ಲ ಇಲ್ಲ, ಉತ್ತರ ಅದಲ್ಲ, ಉತ್ತರ ಅದಲ್ಲ. ಕೂಡಲ ಸಂಗಮದಲ್ಲಿ ಕೂಡುವ ಮೂರು ನದಿಗಳು ಯಾವುವು? ಬೇರೆಯವರು ಸ್ವಲ್ಪ ಸಮಾಧಾನವಾಗಿರ್ಬೇಕು.
ಇಲ್ಲ, ತಪ್ಪು ಹೇಳಿದ್ರೆ ಎರಡು ಮೈನಸ್ ಹಂಗೆ, ತಪ್ಪು ಹೇಳಿದ್ರೆ ಎರಡು ಮೈನಸ್ ಅಂಕ ಅಂದೆ.
ಮಲಪ್ರಭಾ, ಘಟಪ್ರಭಾ.
ಜೋರಾಗಿ ಹೇಳಿ ಮೇಡಮ್, ಜೋರಾಗಿ ಹೇಳಿ.
ಮಲಪ್ರಭಾ, ಘಟಪ್ರಭಾ. ಕೃಷ್ಣ, ಮಲಪ್ರಭಾ, ಘಟಪ್ರಭಾ ಸರಿಯಾದ ಉತ್ತರ. ಯಾರಿಗೆ ಸಂಬಂಧಪಟ್ಟಂತ ವಚನ ಇದು? ಇದು ಪ್ರಶ್ನೆ ಬಸವಣ್ಣನವರಿಗೆ. ಅದಕ್ಕೆ ನಾನು ಹೇಳಿದ್ದು ಬಸವಣ್ಣನವರ ತಂಡಕ್ಕೆ ಬಸವಣ್ಣನವರಿಗೆ ಸಂಬಂಧಪಟ್ಟಂತ ಪ್ರಶ್ನೆ ಸಿಗ್ತಾ ಇದೆಯಲ್ಲ ಅಂತ. ಓಕೆ, ನೆಕ್ಸ್ಟ್ ನಿಮಗೆ ಅಕ್ಕ ಮಹಾದೇವಿ ತಂಡಕ್ಕೆ ಪ್ರಶ್ನೆ. ಬಸವ ಜಯಂತಿಯನ್ನು ಸರ್ಕಾರಿ ಕಾರ್ಯಕ್ರಮ ಎಂದು ಘೋಷಿಸಿದ ಮುಖ್ಯಮಂತ್ರಿಯ ಹೆಸರೇನು? ಯೋಚನೆ ಮಾಡಿ ಉತ್ತರವನ್ನ ನೀಡಿ, ಆತರ ಪಡಬೇಡಿ.
ತಪ್ಪೆಳೆದ ಮೈನಸ್ ಅಂಕ.
ನೋಡಿ, ಬಸವ ಜಯಂತಿ ಕಾರ್ಯಕ್ರಮವನ್ನ ಸರ್ಕಾರಿ ಕಾರ್ಯಕ್ರಮ ಎಂದು ಘೋಷಿಸಿದ ಮುಖ್ಯಮಂತ್ರಿ ಯಾರು? ಎಸ್ ಎಂ ಕೃಷ್ಣ ಅವರು. ಎಸ್ ಎಂ ಕೃಷ್ಣ ಸರಿಯಾದ ಉತ್ತರ. ಐದು ಅಂಕಗಳು ಲಭಿಸ್ತಾ ಇದೆ. ಈಗ ನಮ್ಮ ಅಲ್ಲಮ ಪ್ರಭು ತಂಡಕ್ಕೆ ಹೋಗೋಣ. ಅನುಭವ ಮಂಟಪದಲ್ಲಿದ್ದ ಅಮರಗಣಗಳ ಸಂಖ್ಯೆ ಎಷ್ಟು? ಅನುಭವ ಮಂಟಪದಲ್ಲಿದ್ದ ಅಮರಗಣಗಳ ಸಂಖ್ಯೆ ಎಷ್ಟು? ಏಳ್ನೂರ ಎಪ್ಪತ್ತು ಸರಿಯಾದ ಉತ್ತರ. ಜೋರ ಚಪ್ಪಾಳೆ ತಟ್ಟಿ ನಮ್ಮ ಅಲ್ಲಮ ಪ್ರಭು ತಂಡಕ್ಕೆ. ಈಗ ಚನ್ನಬಸವಣ್ಣನವರ ತಂಡಕ್ಕೆ ಬರೋಣ. ಮಹಾತ್ಮ ಗಾಂಧಿಯವರಿಗೆ ಬಸವಣ್ಣನವರ ಬಗ್ಗೆ ತಿಳಿಸಿಕೊಟ್ಟವರು ಯಾರು? ಯೋಚನೆ ಮಾಡಿ ಉತ್ತರವನ್ನ ನೀಡಿ.
ಹರ್ಡೇಕರ್ ಮಂಜಪ್ಪ.
ಹರ್ಡೇಕರ್ ಮಂಜಪ್ಪ ಸರಿಯಾದ ಉತ್ತರ. ಐದು ಅಂಕಗಳು ಲಭಿಸ್ತಾ ಇದೆ. ಈಗಾಗಲೇ ನಾವು ಐದು ಸುತ್ತುಗಳನ್ನ ಮುಗಿಸಿದೀವಿ. ಈಗ ಎಲ್ಲರಿಗೂ ಕುತೂಹಲ, ಯಾವ ತಂಡದವರಿಗೆ ಹೆಚ್ಚು ಮಾರ್ಕ್ಸ್ ಬಂದಿದೆ ಅಂತ ನೋಡೋಣ. ಇದು ಆಕ್ಚುಲಿ ನಿಮ್ಮ ಅದೃಷ್ಟದ ಮೇಲೆ ಕೂಡ ಹೋಗುತ್ತೆ. ಯಾಕಂದ್ರೆ ಯಾರು ಒಬ್ರು ತಂಡದವರು ಉತ್ತರ ನೀಡ್ಲಿಲ್ಲ ಅಂದ್ರೆ ಏನಾಗುತ್ತೆ, ಇನ್ನೊಬ್ರು ತಂಡಕ್ಕೆ ಪಾಸ್ ಆಗ್ಬಿಡುತ್ತೆ. ಸೊ ಪಕ್ಕದಲ್ಲಿರೋರು ಹೇಳ್ಬಿಟ್ರೆ ಇನ್ನೊಂದು ತಂಡಕ್ಕೆ ಪಾಸ್ ಆಗೋದಿಲ್ಲ. ಸೊ ಇಲ್ಲಿ ಅವರ ವಿದ್ವತ್ ಜೊತೆಗೆ ಏನು ಅದೃಷ್ಟ ಕೂಡ ಕೈ ಹಿಡಿಯುತ್ತೆ ಅಂತ ಅನ್ಸುತ್ತೆ ಈ ಒಂದು ರಸಪ್ರಶ್ನೆ ಕಾರ್ಯಕ್ರಮದಲ್ಲಿ.
ಈಗ ಎರಡು ತಂಡಗಳು ಮೊದಲನೇ ಸ್ಥಾನದಲ್ಲಿವೆ, ಒಂದು ಬಸವಣ್ಣ, ಇನ್ನೊಂದು ಚನ್ನಬಸವಣ್ಣ. ಈಗ ಟೈ ಆಗಿರೋದ್ರಿಂದ ಮೊದಲನೇ ಸ್ಥಾನಕ್ಕೆ ಯಾರು ಅಂತ ಬೇಕಾಗಲ್ವಾ? ಅದರಿಂದ ಒಂದು ಪ್ರಶ್ನೆಯನ್ನ ಕೇಳ್ತೇನೆ. ಆ ಪ್ರಶ್ನೆಗೆ ಯಾರು ಸರಿಯಾಗಿ ಉತ್ತರವನ್ನ ಕೊಡ್ತೀರಾ ಅವರು ಈ ಸ್ಥಾನ, ಮೊದಲನೇ ಸ್ಥಾನವನ್ನ ಪಡ್ಕೋತಾರೆ.
ಮೊದಲು ಕೈ ಎತ್ತಬೇಕು. ಯಾರಿಗೆ ಉತ್ತರ ಸರಿಯಾಗಿ ಗೊತ್ತಿದೆ ಅವ್ರು ಮೊದಲು ಕೈ ಎತ್ತಬೇಕು. ಯಾರು
ಕೇಳಿಸ್ಕೊಳ್ಳಿ ಸರಿಯಾಗಿ, ಎರಡು ಗ್ರೂಪ್ ಅವ್ರನ್ನ ಸರಿಯಾಗಿ ನೋಡ್ಕೊಳ್ಳಿ ಸರ್ ನೀವು. ಹಾ. ಅತಿ ಹೆಚ್ಚು ವಚನಗಳನ್ನು ರಚಿಸಿರುವ ವಚನಕಾರರು ಯಾರು? ಅತಿ ಹೆಚ್ಚು ವಚನಗಳನ್ನು ರಚಿಸಿರುವ ವಚನಕಾರರು ಯಾರು? ನಮ್ಗೆ ಈಗ ಲಭ್ಯ ಸಿಕ್ಕಿದೆ ವಚನಗಳು, ಅದರಲ್ಲಿ ಅತಿ ಹೆಚ್ಚು ವಚನಗಳನ್ನು ರಚಿಸಿರುವ ವಚನಕಾರರು ಯಾರು?
ಇಬ್ರು ತಂಡದವ್ರು ಮಾತ್ರ ಉತ್ತರ ಹೇಳ್ಬೇಕು.
ನಿಮ್ಗಿಲ್ಲ, ಅವರು ಮಾತ್ರ. ನೀವು ಪಾಸ್ ಆಗಲ್ಲ, ಇದು ನೋ ಪಾಸ್. ಹೇಳ್ತೀರಾ? ಕೊಡಿ ಮೈಕ್ ಕೊಡಿ.
ಅಲ್ಲಮ ಪ್ರಭುಗಳಿರಬಹುದು.
ಅಲ್ಲ ನೋಡಿ ಅವರಿಗೆ ಸಿದ್ದರಾಮೇಶ್ವರ ಸರಿಯಾದ ಉತ್ತರ. ಮೊದಲನೇ ಸ್ಥಾನ ಚನ್ನಬಸವಣ್ಣವರು, ಚಿನ್ಮಯ ಜ್ಞಾನಿ ಅಲ್ವಾ ಅವರು? ಚಿನ್ಮಯ ಜ್ಞಾನಿ ತಂಡದವರು ಮೊದಲನೇ ಸ್ಥಾನ. ಎರಡನೇ ಸ್ಥಾನ ಬಸವಣ್ಣನ ತಂಡದವರು. ಮೂರನೇ ಸ್ಥಾನ ಇಪ್ಪತ್ನಾಲ್ಕು ಅಂಕಗಳನ್ನು ತೆಗೆದಿರುವಂತಹ ಅಲ್ಲಮ ಪ್ರಭು ತಂಡದವರು. ಜೋರಾಗಿ ಚಪ್ಪಾಳೆಯನ್ನ ತಟ್ಟೋಣ. ನಾಲ್ಕನೇ ಸ್ಥಾನ ಇಬ್ರು ಕೂಡ ಸಮವಾಗಿದ್ದೀರಾ, ಯಾರು? ಅಕ್ಕ ಮಹಾದೇವಿ ತಂಡ ಮತ್ತೆ ಸಿದ್ದರಾಮೇಶ್ವರ ತಂಡ, ಅವರಿಗೂ ಕೂಡ ಜೋರಾಗಿ ಚಪ್ಪಾಳೆ ತಟ್ಟೋಣ. ಓಕೆ, ಶರಣಾರ್ಥಿಗಳು.